ಪಾತ್ರ ಪ್ರಿಯ ಪರಮ ಪ್ರೀತಿ ಪಾತ್ರ ಮರಳಿಯಲರ ಮನೆಯಿಂದ ವಿಜಯನು ಗುರುದಿದೆ ನುಡಿಯುವುದೇನಲು ಬಾರವ ಅರದು ಬರನ ಮಿತ್ರ.
ಎಲ್ಲ ಹಳೆ ಲೆಕ್ಕದಲ್ಲೇ ಇದ್ರು ಪಾಪ. ನಮಗೆ ಎಂತ ಮಾಡೋದು ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಪರಿಸ್ಥಿತಿ ನಮಗಾಗಿದೆ. ಸತ್ಯ ಹೇಳ್ತೇವೆ.
ಹಾ.
ನಿಮ್ಗೆ ನಾನು ಯಾರು ಅಂತ ಗೊತ್ತಾಯ್ತಾ?
ಇಲ್ಲ.
ಅಲ್ಲಿ ಬಂದು ಮುಟ್ಟಿದೆ ನಮ್ಮ ಪರಿಸ್ಥಿತಿ. ಈ ಕ್ಷೇತ್ರದಲ್ಲಿ ನಾನು ಯಾರು ಅಂತ ನಿಮಗೆ ಪರಿಚಯ ಹೇಳ್ಕೊಂಡು ಹೋಗ್ಬೇಕಾದ ಸ್ಥಿತಿ ಬಂತು ಅಂತ. ನಮ್ಮ ಸ್ಥಿತಿಯಲ್ಲಿ ಬಂತು ಅಂತ ನೀವೇ ಲೆಕ್ಕ ಹಾಕಿ, ನಾ ಹೇಳುವುದಿಲ್ಲ.
ಹಾ.
ನಿಮಗೆ ಕೋಟೆ ರಕ್ಷಕ ಪುಟ್ಟಣ್ಣ ಗೊತ್ತುಂಟ?
ಓ, ಪುಟ್ಟಣ್ಣ ಅಲ್ವಾ?
ಯಾರು ಕೃಷ್ಣ?
ಓ, ಯಾರು ಕೃಷ್ಣ?
ಅವ ಆ ಬದಿಗೆ ಹೋಗಾಯ್ತೀಗ.
ಹಾ,
ಅವ ಅಲ್ಲಿದ್ದಾಳೆ, ನಾ ಈ ಬದಿ.
ಹೌದು.
ನೀವಿನ್ನು ನಮ್ಮ ಪುಟ್ಟ ಅವ ಕೋಟೆ ರಕ್ಷಕ ಪುಟ್ಟಣ್ಣ.
ಓ ಹೋ ಹೋ ಹೋ.
ಅವ್ರ ಮಗ ಕಿರುವಳ್ಳಿ ಕಿಟ್ಟಿ ಅಂದ್ರೆ ನಾನೇ
ಓ, ಕಿಟ್ಟಿಯನ?
ಕಿಟ್ಟಿನೇ.
ಹಾ.
ಏನ್ ಮಾಡುವ ಹೇಳಿ?
ಏನ?
ನಮ್ಮ ಅಪ್ಪ ಈ ವಿಷಯ ಎಣಿಸ್ಕೊಳ್ಬೇಕಿದ್ರೆ ನಾವು ಹೊಟ್ಟೆ ಒಳಗೆ ಬೆಂಕಿ ಬೆಳಿತಾ ಉಂಟು.
ಏನ್ ಸಮಸ್ಯೆ ಈಗ?
ಈಗ ಇವರೆಲ್ಲ ಮತ್ತು ಹೋ ಅನ್ನಕ್ಕೆ ಎಂಟಕ್ಕೆ ನನ್ನ ನೋಡಿ ಅಂತ ಮಾಡ್ತೀರ.
ಹೌದಾ?
ನಮ್ಮ ಅಪ್ಪಯ್ಯ ಮಾಡಿದ ಹೆಸರು ಅದೇ ಹಿಂದಿನ ಲೆಕ್ಕದಲ್ಲೇ ಇದ್ರು ಅಂತ ಹೇಳಿದ್ದಕ್ಕೆ ಬಿಟ್ಟರೆ ಬೇರೆ ಅಂತದ್ದು ಅಲ್ಲ ನಾಯಿ.
ಹಾ ಹಾ ಹಾ. ಹಾ.
ಅಂದ್ರೆ ನಮ್ಮ ಅಪ್ಪಯ್ಯ ಕೋಟೆ ರಕ್ಷಕರು ಅಂತ ಹೇಳಿದ್ರೆ ಅಷ್ಟು ಪ್ರಾಮಾಣಿಕರು.
ಹ್ಮ್
ಎಷ್ಟು ಪ್ರಾಮಾಣಿಕರು ಅಂತ ಹೇಳಿ ರಕ್ಷಣಾ ವಿಭಾಗದಲ್ಲಿ ಕೆಲಸದಲ್ಲಿದ್ದಾಗ ಕೆಲಸದ ಸಮಯ ಮುಗಿದ್ರೂ ಮನೆಗೆ ಬರುವ ಲಕ್ಷಣ ಇಲ್ಲ.
ಹ್ಮ್. ಹಾ
ಅಮ್ಮ ಕಾಯ್ತಾ ಇರ್ಬೇಕು ಪಾಪ, ಯಜಮಾನ್ರು ಬರ್ಲಿಲ್ಲ, ಅವ್ರಾಗಲ್ಲ, ಇನ್ನು ಬರ್ಬೇಕಾದವ್ರು ಬರ್ಲಿಲ್ಲ, ನಾನು ಮನೆಗೆ ಹೋಗುವಾಗ ಇಲ್ಲ ಅಂತ ಅಲ್ಲೇ ಕೂತವರು.
ಹಾ. ಹ್ಮ್ ಹ್ಮ್.
ಆ ರೀತಿ ಕೆಲಸ ಮಾಡುವವರು.
ಸರಿ
ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಅಷ್ಟೊಂದು ಪ್ರಾಮಾಣಿಕತೆ, ನಮ್ಮತ್ತು ಹೇಳುವಂತ ಭಾವ.
ಸರಿ. ಹ್ಮ್
ಯಜಮಾನ್ರ ಹತ್ರ ಸಂಬಳ ಎಷ್ಟು ಕೊಡ್ತೇನೆ ಅಂತ ಕೇಳಲೇ ಇಲ್ಲ.
ಹ್ಮ್ ಹ್ಮ್.
ಒಳ್ಳೆ ಹೆಸರಿದ್ದ ಕಾಲದಲ್ಲಿ ಓದದ್ದೇ ಅದರಲ್ಲಿ.
ಹಾ ಹಾ.
ನಿಜವಾಗಿ ಕೇಳಬೇಕಾದ್ರೆ ಸಂಬಳ ಕೇಳಬೇಕಾದ್ರೆ ನಮ್ಮ ಅಪ್ಪ ಕೇಳಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆ ರೀತಿ ನಮ್ಮಕ್ಕೂ ಭಾವನೆ ಕೆಲಸ ಮಾಡ್ಕೊಂಡಿದ್ರ ಪ್ರಾಮಾಣಿಕತೆ ಹೇಗಂತ ನೋಡಿ.
ಹಾ ಹಾ.
ನಮ್ಮಪ್ಪಯ್ಯ ಕೆಲಸ ಮಾಡ್ಕೊಂಡು ಕಾದ್ಕೊಂಡಿದ್ರು ಒಟ್ಟಿಗೆ ನೀವು ಒಂದು ರಕ್ಷಣೆ ಇದ್ರು ಒಬ್ಬನದ್ದೇ ಆಗ್ತದ.
ಹ್ಮ್ ಹ್ಮ್ ಹ್ಮ್.
ಬಹಳ ಜನ ಕೆಲಸಕ್ಕಿದ್ರು. ಆದ್ರೆ ಅವರು ಕೆಲಸದಲ್ಲೇ ಪಾಪ ನಿದ್ದೆ ಮಾಡ್ತಿದ್ರು.
ಸಂಬಳ ತಗೊಳ್ಳೋದೇ ಅದಕ್ಕೆ ಬಿಟ್ಟು ಬೇರೆ ಎಂತದಕ್ಕೂ ಅಲ್ಲ.
ಓಹೋ.
ಆ ರೀತಿ ಮಾಡ್ಕೊಂಡಿದ್ರು. ಅವ್ರು ಹಾಗೆ ಮಾಡ್ತಾರೆ, ನಾನು ಹಿಂಗ್ ಮಾಡ್ಬೋದು ಅಂತ ಲೆಕ್ಕ ಹಾಕಿದವರಲ್ಲ.
ಹಾ.
ಇವ್ರು ಕರ್ತವ್ಯ ಕರ್ತವ್ಯ ಅಂತ ಹೇಳಿ ಕಾಲ್ಕೊಂಡು ಪ್ರಾಮಾಣಿಕವಾಗಿದ್ರು.
ಸರಿ.
ಹಾಗೆ ನಡೆಸ್ಕೊಂಡು ಹೋಗ್ತಾ ಇದ್ದ.
ಹ್ಮ್.
ಆಕಸ್ಮಿಕವಾಗಿ ವಿರೋಧಿಗಳ ಆಕ್ರಮಣ ಆಯ್ತು. ನಿದ್ದೆ ಮಾಡಿದವ್ರು ಮಾಡ್ತಾ ಇದ್ರ, ನಮ್ಮ ಅಪ್ಪ ಮುಂದೆ ಎತ್ಕೊಂಡು ಹಾಗಿದ್ರೆ ಈ ಸಂದರ್ಭದಲ್ಲಾದ್ರೂ ಇವ್ರು ಎಬ್ಬಿಸ್ಕೊಂಡು ಹೋಗುವ ಅಂತ ಲೆಕ್ಕ ಹಾಕಲಿಲ್ಲ ಅಲ್ಲ.
ಹ್ಮ್.
ಅಷ್ಟು ಸುಲಭದಲ್ಲಿ ಎಬ್ಬಿಸ್ಲಿಕ್ಕೆ ಆಗೋರಲ್ಲಿ ಇರ್ಲಿಲ್ಲ ಆ ಪ್ರಶ್ನೆ ಬೇರೆ.
ಹಾ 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 ಹಾ.
ಇವರು ಮುಂದೆ ಹೋದವರು ಮತ್ತೆ ತಿರುಗಿ ಹಿಂದೆ ಬರಲಿಲ್ಲ.
ಹಾ. ಅಂದ್ರೆ
ಯಾಕಂದ್ರೆ ಆ ಕಡೆಗೆ ಬಂದವರು ಬಹಳ ಜನ ಇದ್ರು, ಮುಂದೆ ಹೋದಂತೆ ಇವರನ್ನು ಬಿಟ್ಟಿಲ್ಲ.
ಹಾ ಹಾ ಹಾ.
ಕೊನೆ ತಕೊಳ್ಳಿ, ಬಂದದ್ದು ಹೆಣ ಮನೆ ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಹ್ಮ್ ಹ್ಮ್.
ಆದ್ರೂ ಒಂದು ಸತ್ತ ಮೇಲೆ ನಮ್ಮ ಅಪ್ಪನ ಒಳ್ಳೆ ಗುರುತಿಸಿದ್ದಾರೆ, ಸುಮ್ಮನೆ ಹೇಳಲ್ಲ.
ಏನು? ಸತ್ತ ಮೇಲೆ?
ಅಯ್ಯೋ, ಒಂದು ವೇದಿಕೆ ಮಾಡಿ ಗಣ್ಯ ವ್ಯಕ್ತಿಗಳೆಲ್ಲ ಬಂದು, ಅಯ್ಯೋ ಅವತ್ತಿನ ಭಾಷಣ ನೋಡ್ಬೇಕಿತ್ತು.
ಹ್ಮ್. ಹಾ ಹಾ
ನಾನು ಹುಡುಗಷ್ಟೇ ಸಣ್ಣ, ನಮ್ಮನ್ನು ನೆನೆಸ್ಕೊಂಡು ಅವರು ಹೇಳಿದ್ದು ಇವತ್ತಿಗೂ ನೆನಪು ಬರ್ತಾ ಉಂಟು.
ಹಾ. ಏನ್ ಹೇಳುದ?
ದೇಶಕ್ಕಾಗಿ ಮಡಿದಂತ ವೀರ ಯೋಧನ ಮಗ, ಆತ ಅಪ್ಪ, ಈತ ಮಗ, ಆತನ ಮಗ ಈತ
ಹಾ ಹಾ. ಆತನ ಆತನ ಮಗ ಈತ.
ಈತ
ಅಷ್ಟು ಸಣ್ಣ ವಯಸ್ಸಿನಲ್ಲಿ ಹೊಗಳ್ಕೊಂಡ.
ಅಂದ್ರೆ ಆತನೇ ಕೇಳ್ಕೊಂಡು ನಮ್ದಲ್ಲ ಅಂತ ದೇಶಕ್ಕಾಗಿ ಮಡಿದಂತ ವೀರ ಯೋಧ ಇವ ಯಾರು ಇಲ್ಲ ಅಂತ ಚಿಂತೆ ಮಾಡಬೇಕಾದ ಅಗತ್ಯ ಇಲ್ಲ, ಅನಾಥರಾಗಿದ್ದಾರೆ ಅಂತ ಭಾವಿಸಬಾರದು.
ಹಾ ಹಾ. ಬೇಡ.
ಇವನು ಹಿಂದೆ ಎಷ್ಟೊತ್ತಿಗೂ ನಾವಿದ್ದೇವೆ ಅಂದ್ರು.
ಹಾ.
ಒಳಗೆ ಹೋದ್ರು, ಕೊಟ್ಟು ಬೊಂಡ ಎಲ್ಲ ಸರಿ ಕುಡಿದ್ರು,
ಹ್ಮ್
ಮಾತಾಡ್ಕೊಂಡು ಕಾರ್ಯಕ್ರಮ ಎಂತಾಯ್ತು, ಮಗ ಎಲ್ಲಿ ಹೋದಂತಿಲ್ಲ, ಅವ್ರು ಹೋಗ್ತೇ ಇದ್ರು ಪಾಪ. ಅವ್ರು ಮತ್ತೆ ಎಲ್ಲಿ ಹೋಗ್ಬೇಕೇನೋ, ಒಂದೇ ಕಡೆಗೆ ಆಗಲ್ಲ ಪಾಪ, ದಿವಸಕ್ಕೆ ಮೂರ್ನಾಲ್ಕು ಕಡೆ ಹೋಗ್ಬೇಕು, ಅವ್ರು ಬೋಳು ಹೋಗ್ತಾ ಮತ್ತೆ ಬಾಳ.
ಹ್ಮ್ ಹ್ಮ್. ಹಾ ಹಾ
ಇವನಿಗೆ ಹಿಂದಿದ್ದೇವೆ ಅಂತ ಹೇಳಿದವರು ಹಿಂದೆ ಇದ್ರೆ ಬಿಟ್ಟು ಇವತ್ತುವರೆ ನಮ್ಮ ನೋಡ್ಲಿಕ್ಕೆ ಬಂದವರು.
ಹಾ. ಎಂತದ್ದು ಹಿಂದೂ ಇಲ್ಲನ?
ನಾವು ಜೀವಮಾನ ಇಡೀ ಹಿಂದೆ ಬಿದ್ದದ್ದು ಬಿಟ್ಟು ಮುಂದೋಗುವ ಪರಿಸ್ಥಿತಿ ಬರಲಿಲ್ಲ.
ಏನೂ ಇಲ್ಲ ಒಟ್ಟಾರೆ.
ಆ ಮಾಲ ಭಾಷಣ ಮಾಡುವವರು ಪಾಪ ಅಷ್ಟೇ, ಅದೊಂದು ಕಲೆ.
ಹ್ಮ್. ಹಾ.
ಅಲ್ಲಿದ್ದವರೊಟ್ಟಿಗೆ ಅಷ್ಟೊತ್ತಿಗೆ ಸಂತೋಷ ಆಗುವಾಗ ಮಾತಾಡಿಕೊಂಡು ಒಳ್ಳೆ ಭಾಷಣ ಮಾಡಿದಂತ ಹೇಳ್ಕೊಂಡ್ರೆ ಆ ಕೆಲಸದಲ್ಲಿ ಅವನು ಪ್ರವೀಣ ಅಂತ ಅರ್ಥ.
ಹ್ಮ್ ಹ್ಮ್
ಅದು ತಪ್ಪು ಅಂತ ನಾನು ಹೇಳುವುದಿಲ್ಲ.
ಹ್ಮ್
ಹೋದವರು ಬರಲಿಲ್ಲ, ಆದ್ರೆ ನಮ್ಗೆ ಬೇರೆ ಗತಿ ಇರಲಿಲ್ಲ.
ಹ್ಮ್. ಹಾ
ಹಾಗಂತ ಯಾರು ಮರೆತರು ಮಹಾರಾಜರು ನಮ್ಮನ್ನು ಮರೆಯಲಿಲ್ಲ.
ಹಾ ಹಾ ಹಾ.